ಮನೆ ಕೆಲ್ಸ ಮಾಡ್ಕೊಂಡು ನಿಮ್ಗೆ ಬೇರೆ ಚಾಕ್ರಿ ಮಾಡ್ಬೇಕು. ಎಲ್ಲಾದ್ರೂ ಹೋಗು ಸಾಯ್ಬೋದಲ್ವಾ? ಸುಮ್ನೆ ಈ ಆಲದ ಮರದ ಮೇಲೆ ಬಂದ್ ಕುತ್ಕೊಂಡು ನಮ್ ತಲೆ ತಿಂತಾ ಇರ್ತೀರಾ. ಇನ್ನೊಂದ್ ಕಡೆ ನಮ್ಮತ್ತೆ ಇವಳಿಗೆ ಚಾಕ್ರಿ ಮಾಡೋದು ನನ್ ತಲೆ ಮೇಲೆ ಹಾಕಿರ್ತಾಳೆ. ಜುಮ್ರಿ ಪಾರಿವಾಳ ಆ ಪಕೋಡನ ಬಾಯೊಳಗಡೆ ಇಡುತ್ತೋ ಇಲ್ವೋ, ಅದು ಪಾಪ ತುಂಬಾನೇ ಖಾರ ಇರುತ್ತೆ. ಅದು ಜೋರಾಗಿ ಕಿರ್ಚುತ್ತೆ. ಅಯ್ಯೋ ಸತ್ತೋದಪ್ಪ, ಯಪ್ಪ, ಇದು ತುಂಬಾ ಖಾರ ಆಗ್ತಿದೆ, ತಿನ್ನಕ್ಕಾಗ್ತಿಲ್ಲ. ಆ ಆ ಬುಲ್ಬುಲ್, ಇದ್ರಲ್ಲಿ ತುಂಬಾ ಜಾಸ್ತಿ ಖಾರ ಹಾಕಿದ್ಯಾ. ಆ ಹೋದ್ರೆ ಹೋಗ್ಲಿ ಅಂತ ತಿನ್ನಕ್ ಕೊಟ್ರೆ ಕೊಬ್ಬು ನೋಡ್ದೆ ಇವಳಿಗೆ, ಖಾರ ಹಾಕಿದ್ಯಾ ಇದ್ ಹಾಕಿದ್ಯಾ ಅಂತ. ಇವಳ್ ಕತೆ ಬೇರೆ ಕೇಳ್ಬೇಕು, ನನ್ ಕರ್ಮ. ಬೇಕಂದ್ರೆ ಬಾಯಿ ಮುಚ್ಕೊಂಡ್ ತಿನ್ನಿ, ಇಲ್ಲ ಅಂದ್ರೆ ಬಿಸಾಕಿ. ನಮ್ಮತ್ತೆ ಹೇಳಿದ್ಲು ಅಂತ ಪಕೋಡ ಕೊಡಕ್ ಬಂದೆ ನಾನು, ಇಲ್ಲ ಅಂದ್ರೆ ಆ ಬಿಸಿಯಲ್ ನಿಂತ್ಕೊಂಡು ಪಕೋಡ ಮಾಡ್ಬಿಟ್ಟು ಸಾಯ್ತಾ ಇದ್ದೆ. ಅದ್ರಲ್ಲಿ ನಿಮ್ಗ್ ಬೇರೆ ಕೊಡಕ್ ಬಂದ್ಬಿಡ್ತೀನ ನಾನು? ಥು. ಬುಲ್ಬುಲ್ ಈ ತರ ಮಾತುಗಳನ್ನ ಮಾತಾಡೋದು ಕೇಳಿ ಪಾಪ ಜುಮ್ರಿ ಪಾರಿವಾಳಗೆ ತುಂಬಾನೇ ಬೇಜಾರಾಗುತ್ತೆ.